ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಯಂಕರ ಪ್ರಖ್ಯಾತಿಯನ್ನು ಗಳಿಸಿರುವಂತಹ ಬಿಗ್ ಬಾಸ್ನ ಮಾಜಿ ಸ್ಪರ್ಧಿ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ಲಾಯರ್ ಜಗದೀಶ್, ಬಿಗ್ ಬಾಸ್ ಹನ್ನೊಂದರ ಸೀಸನ್ ಹನ್ನೊಂದರ ಮಾಜಿ ಸ್ಪರ್ಧಿಯಾಗಿರುವಂತಹ ಲಾಯರ್ ಜಗದೀಶ್ ಈಗ ಕೊಡಿಗೆಹಳ್ಳಿ ಪೊಲೀಸರ ಅತಿಥಿಯಾಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಜಾತಿ ನಿಂದನೆ ಮಾಡಿರುವಂತಹ ಆರೋಪದ ಮೇಲೆ ಲಾಯರ್ ಜಗದೀಶ್ ಅವರನ್ನ ಬಂಧಿಸಲಾಗಿದೆ. ಠಾಣೆಗೆ ಕರೆತಂದು ಸದ್ಯ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ಈ ಸಂಬಂಧಪಟ್ಟ ಹಾಗೆ ಲಾಯರ್ ಜಗದೀಶ್ ಅವರಿಗೆ ನೋಟಿಸ್ ಕೊಡೋದಕ್ಕೆ ಪೊಲೀಸರು ಹೋಗಿದ್ರು. ಆ ಸಂದರ್ಭದಲ್ಲಿ ಮನೆ ಬಾಗಿಲನ್ನು ಕೂಡ ತೆಗಿಲಿಲ್ಲ, ಜೊತೆಗೆ ನೋಟಿಸನ್ನು ರಿಸೀವ್ ಮಾಡೋದಕ್ಕೆ ಕೂಡ ಜಗದೀಶ್ ಕೆಳಗಿಳಿದು ಬರಲಿಲ್ಲ. ಸೊ ಇದೇ ಕಾರಣಕ್ಕೆ ಪೊಲೀಸರು ಇವತ್ತು ಜಗದೀಶ್ ಅವರನ್ನ ಬಂಧಿಸಿರುವಂತಹದ್ದು. ಸೊ ಜಗದೀಶ್ ಅವರ ಮೇಲೆ ಒಂದು ದೂರು ದಾಖಲಾಗಿತ್ತು. ಈ ಪ್ರಕರಣ ಏನು ಅನ್ನೋದನ್ನ ಹೇಳ್ತಾ ಹೋಗೋದಾದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಲಾಯರ್ ಜಗದೀಶ್ ಜಾತಿ ನಿಂದನೆ ಮಾಡಿದ್ರು ಅನ್ನುವಂತಹ ಆರೋಪ ಇದೆ. ಈ ಹಿನ್ನೆಲೆ ಮಂಜುನಾಥ್ ಅನ್ನುವರು ಲಾಯರ್ ಜಗದೀಶ್ ವಿರುದ್ಧ ದೂರನ್ನ ಕೊಟ್ಟಿದ್ರು. So B N S one ninety six ಮತ್ತು ಟೂ ನೈಂಟಿ ನೈನ್ ಅಡಿಯಲ್ಲಿ ಜಗದೀಶ್ ವಿರುದ್ಧ ಪೊಲೀಸರು ಕೇಸ್ ದಾಖಲಿಸಿಕೊಂಡಿದ್ರು. ನಿನ್ನೆ ನೋಟಿಸ್ ಕೊಡೋದಕ್ಕೆ ಹೋಗಿದ್ದಾರೆ, ಜಗದೀಶ್ ಮನೆ ಬಾಗಿಲು ತೆಗೆದಿಲ್ಲ. ಸೊ ತನಿಖೆಗೆ ಸಹಕರಿಸದೇ ಇರುವಂತಹ ಹಿನ್ನೆಲೆಯಲ್ಲಿ ಪೊಲೀಸರು ಜಗದೀಶ್ ಅವರನ್ನ ಇವತ್ತು ಬಂಧಿಸಿರುವಂಥದ್ದು. ಆಗಾಗ ಲಾಯರ್ ಜಗದೀಶ್ ಇಂತಹ ಪ್ರಕರಣಗಳಲ್ಲಿ, ಅಂದ್ರೆ ಇಂತಹ ವಿಚಾರಗಳಲ್ಲಿ ಸುದ್ದಿ ಆಗ್ತಾ ಇರ್ತಾರೆ. ಒಂದೊಂದು ವಿಚಾರದಲ್ಲಂತೂ ಲಾಯರ್ ಜಗದೀಶ್ ಸುದ್ದಿಯಲ್ಲಿ ಚಾಲ್ತಿಯಲ್ಲೇ ಇರ್ತಾರೆ. ಸೊ ಬಿಗ್ ಬಾಸ್ ಹೋಗಿ ಬಂದ ಮೇಲೆ ಲಾಯರ್ ಜಗದೀಶ್ ಅವರ ವಿವಾದಗಳು ಮತ್ತು ಸುದ್ದಿಯೂ ಕೂಡ ದುಪ್ಪಟ್ಟಾಗ್ತಾ ಇದೆ ಅಂದ್ರೆ ಪ್ರಾಯಶಃ ತಪ್ಪಾಗ್ಲಿಕ್ಕಿಲ್ಲ. ಈ ವಿಚಾರದ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.